ಸರ್, ರಾಜ್ಯದಲ್ಲಿ ಎಲ್ಲೆಂದರಲ್ಲಿ ಈ ಪ್ಯಾಲೆಸ್ತಾನಿ ಧ್ವಜ ಹಾರಾಡ್ತಿದೆ. ಸರ್ಕಾರ ಮತ್ತು ಇಲ್ಲಿ ಜನ ಏನು?
ಏನಿಲ್ಲ, ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೋಮು ಗಲಭೆ ಜಾಸ್ತಿ ಆಗ್ತಾ ಇದೆ ಮತ್ತು ಕಾಂಗ್ರೆಸ್ ಸರ್ಕಾರದ ಮುಖ್ಯವಾದಂಥ ಒಂದು ಗುರಿ ಅಂದ್ರೆ ಅಲ್ಪಸಂಖ್ಯಾತರ ತುಷ್ಟೀಕರಣ. ಈ ಅಲ್ಪಸಂಖ್ಯಾತ ತುಷ್ಟೀಕರಣ ಆಗಿದ್ರಿಂದ ಈ ರೀತಿ ಅವರು ಅಲ್ಲಲ್ಲಿ ಗಲಭೆ ಮತ್ತೊಂದು ಯಾವುದೇ ರೀತಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಇಲ್ಲದೇ, ಭಯ ಭೀತ ಇಲ್ಲದೇ ಇಂತೆ ಅವ್ರು ಏನು ಬೇಕಾದ್ರೂ ಮಾಡಿ ನಡೀತಿದೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈಗ ಪಾಕಿಸ್ತಾನದ ಧ್ವಜನೂ ಹಾರಿಸ್ತಾರೆ, ಪಾಕಿಸ್ತಾನದ್ದು ಹಾರಿಸ್ತಾರೆ. ಈ ರೀತಿ ವಿದೇಶಿ ಧ್ವಜಗಳನ್ನು ಇಲ್ಲಿ ಹಾರಿಸುವಂಥ ಪ್ರವೃತ್ತಿ ಏನದಲ್ಲ, ಇದು ಕಾರಣ ಅಂತಂದ್ರೆ ರಾಜ್ಯ ಸರ್ಕಾರದ ಡೀಲಾತನ, ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಲಾ ಅಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ. ಆ ರೀತಿಯಿಂದ ಈ ರೀತಿ ದೇಶ ವಿದ್ರೋಹಿಗಳಿಗೆ ಕೆಲಸ ಮಾಡುವಂಥದ್ದು ಯಾವುದೇ ರೀತಿಯಾದಂಥ ಕಠಿಣ ಕ್ರಮ ಇಲ್ಲ. ಅದಕ್ಕಾಗಿ ಇದೆಲ್ಲ ನಡೀತಾ ಇದೆ.
ಈ ದಾವಣಗೆರೆಯಲ್ಲಿ ಮತ್ತೆ ಗಣೇಶ ವಿಸರ್ಜನಾ ಸಂದರ್ಭದಲ್ಲಿ ಮತ್ತೆ ಗಲಾಟೆ ಇದೆ.
ಅದನ್ನ ಹೇಳಿದಲ್ರಿ, ಇದು ಬರೀ ದಾವಣಗೆರೆ ಅಂತಲ್ಲ. ಹಿಂದೆ ನೀವು ನೋಡ್ರಿ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗ ಅವತ್ತು ದಾವಣಗೆರೆಯಲ್ಲಿ ತಿಂಗಳಗಟ್ಟಲೆ ನಡೀತು ಕೋಮುಗಲಭೆ, ರಾಮನಗರದಲ್ಲಿ ತಿಂಗಳಗಟ್ಟಲೆ ನಡೀತು. ಮುಂದೆ ಅವರು ಅಧಿಕಾರದಿಂದ ಕೆಳಗಿಳಿಸುವಂಥದ್ದು ನಡೀತು. ಬಟ್ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂದದೆ ಅವಾಗೆಲ್ಲ ಈ ರೀತಿ ಕೋಮು ಗಲಭೆ ಆಗಿದ್ದು ನಾವು ನೋಡ್ತೇವೆ.
ಈ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ದ್ವೇಷದ ರಾಜಕಾರಣ ಮಾಡ್ತಿದೆ ಅನ್ನೋ ಒಂದು ಆರೋಪ ಇದೆ.
ನೋಡಿ, ಈಗ ಡೆಫಿನೆಟ್ಲಿ ಒಂದಿನ ಒಂದು ಪ್ರಕರಣ ನೋಡ್ಕೊಂತ ಹೋದ್ರೆ ಇವತ್ತು ಯಾವುದು ಮೂಡ ಹಗರಣ ಹೊರಗೆ ಬಂದ ಮೇಲೆ ಮತ್ತು ವಾಲ್ಮೀಕಿ ನಿಗಮದ ಹಗರಣ ಹೊರಗೆ ಬಂದ ಮೇಲೆ ಈ ಸ್ಕ್ಯಾಮ್ಗಳ ಬಗ್ಗೆ ಡಿಸ್ಕಷನ್ನು, ಕಂಪ್ಲೇಂಟು, ಹೋರಾಟ ಎಲ್ಲ ನಡೆದ ಮೇಲೆ ಈಗ ಒಂದೊಂದು ಒಂದೊಂದಾಗಿ ಬಿಜೆಪಿ ನಾಯಕರ ಮೇಲೆ, ಜೆಡಿಎಸ್ ನಾಯಕರ ಮೇಲೆ ಒಂದು ದ್ವೇಷದ ರಾಜಕಾರಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು ಡಿ ನೋಟಿಫಿಕೇಶನ್ ಕೇಸು. ನಾನು ಕೇಳ್ತೀನಿ ಸಿದ್ದರಾಮಯ್ಯ ಅವರಿಗೆ, ಇಷ್ಟು ವರ್ಷ ಸರ್, 5 ವರ್ಷ ಸರ್ಕಾರ ಮಾಡಿದ್ದು ಹಿಂದೆ, ಇನ್ನೊಮ್ಮೆ 5 ವರ್ಷ, ಈ 1.5 ವರ್ಷ ಆತ, ಇವತ್ತು ನಿಮ್ಗೆ ನೆನಪಾತು ಡಿ ನೋಟಿಫಿಕೇಶನ್ ಕೇಸು? ಮೊದ್ಲು ಯಾಕೆ ಕೇಸ್ ಹಾಕಲಿಲ್ಲ ಅವಾಗ? ಅವಾಗ ಲೋಕಾಯುಕ್ತ ಅಲ್ಲಿ ಕೇಸ್ ಪೆಂಡಿಂಗ್ ಇದ್ದದ್ದು ಯಾಕೆ ನೆನಪಾಗಲಿಲ್ಲ? ಇವತ್ತು ಈ ರೀತಿ ಹಗರಣಗಳು ಬರಕ್ಕೆ ಚಾಲು ಮಾಡಿದ್ಮೇಲೆ ಇವೆಲ್ಲ ನೆನಪಾಗ್ತಾವು, ಕೇಸನ್ನು ಹುಡುಕಿ ತೆಗೆಯುವಂಥದ್ದು. ಹೀಗಾಗಿ ಈ ರೀತಿ ದ್ವೇಷದ ರಾಜಕಾರಣ ಮುಂದುವರಿಸ್ತದೆ.
ಸರಿ, ತಿರುಪತಿ ಲಡ್ಡುನಲ್ಲಿ ಏನದು ಪ್ರಾಣಿ ಕೊಬ್ಬು ಮತ್ತು ಮೀನಿನ ಎಣ್ಣೆ ಪತ್ತೆಯಾಗಿದೆ ಅನ್ನೋ ಒಂದು ಆರೋಪವನ್ನ ಇವರು ಚಂದ್ರಬಾಬು ನಾಯ್ಡು ಅವರು ಮಾಡಿದ್ದಾರೆ.
ಅದಕ್ಕೆ ಈಗ ಒಂದು ವರದಿಯನ್ನು ಆಧಾರ ಇಟ್ಕೊಂಡು ಅವ್ರು ಹೇಳಿದ್ದಾರೆ, ಲ್ಯಾಬ್ ವರದಿ ಆಧಾರ ಮೇಲೆ ಹೇಳಿದ್ದಾರೆ. ಹೀಗಾಗಿ ಇದು ಬಹಳ ಗಂಭೀರವಾದಂಥ ಪ್ರಕರಣ. ಇದು ಯಾರ ಭಕ್ತರ ಒಂದು ನಂಬಿಕೆಯನ್ನೇ ಹದಗೆಡಿಸುವಂಥ, ನಂಬಿಕೆಯನ್ನೇ ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ರೀತಿ. ಯಾಕಂದ್ರೆ ಜಗನ್ ಮೋಹನ್ ರೆಡ್ಡಿ ಏನಿದಾರಲ್ಲ, ಜಗನ್ ರೆಡ್ಡಿ ಅವರು ಕ್ರಿಶ್ಚಿಯನ್ ಕನ್ವರ್ಟೆಡ್.
ಹೀಗಾಗಿ ಅವರು ಹಿಂದೂ ಧರ್ಮದ ಮೇಲೆ ಯಾವುದೇ ರೀತಿಯಾದಂಥ ನಂಬಿಕೆ, ವಿಶ್ವಾಸ ಯಾವುದೂ ಇಲ್ಲ. ಹೀಗಾಗಿ ಹಿಂದೂ ರಿಲಿಜನ್ ಬಿಲೀಫ್ ಇದೆ ಅಂಡ್ ಡಿಸ್ಟರ್ಬ್ ಮಾಡಲಿಕ್ಕೆ ಅವ್ರು ನೋಡಿದ್ರು ಹೊರತು, ಆ ಹಿನ್ನೆಲೆಯಲ್ಲಿ ಇದು ಈ ರೀತಿ ರಿಪೋರ್ಟ್ ಬಂದ ಮೇಲೆ ಇವೆಲ್ಲ ಸಂಶಯಗಳು ಸ್ಟಾರ್ಟ್ ಆಗ್ತವೆ. ಇದು ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ ರೆಡ್ಡಿ. ಹೀಗಾಗಿ ಇವೆಲ್ಲ ಆಗ್ತದೆ. ಅದಕ್ಕಾಗಿ ಈ ರೀತಿ ಆಗಿದ್ರೆ ಜಗನ್ ರೆಡ್ಡಿ ಅವರಿಗಾಗಲಿ, ಅವತ್ತು ಮುಖ್ಯಮಂತ್ರಿ, ಅವತ್ತು ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಮತ್ತು ಅವ್ರು ಯಾರು ಚೇರ್ಮನ್ ಇದ್ರು, ಎಲ್ಲರ ಮೇಲೆ ಕಾನೂನು ಕ್ರಮ ಆಗಬೇಕಂತ ಒತ್ತಾಯ ಮಾಡ್ತೀವಿ. ಇದು ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು.
ರೈಲ್ವೆ ಸಚಿವರಿಗೆ ಮತ್ತೆ ಭೇಟಿ ಮಾಡಿದ್ರಿ ಏನಾದರೂ?
ಮತ್ತು ಭೇಟಿಯಾಗಿದ್ದೇನೆ, ಹೇಳಿದ್ದೀನಿ ಅವರಿಗೆಲ್ಲ, ಆದಷ್ಟು ಬೇಗನೆ ಇವತ್ತು ಅದನ್ನ ಇಲ್ಲಿ ಡೈವರ್ಟ್ ಮಾಡಬೇಕು, ಇಲ್ಲಿ ಅವ್ರಿಗೆ ತರಬೇಕು ಅನ್ನುವಂಥದ್ದು ಹೇಳಿದ್ದೀನಿ. ಅವರೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ನಾನು ಮತ್ತೆ 24ಕ್ಕೆ GM ಜೊತೆ ಮೀಟಿಂಗ್ ಅದೆ. ಮುಂದೆ ಸೋಮಣ್ಣ ಅವ್ರ ಜೊತೆನೂ ಡೀಟೇಲ್ ಆಗಿ ಚರ್ಚೆ ಮಾಡಿದ್ದೀನಿ. ಮುಂದಿನ ವಾರ ಸೋಮಣ್ಣ ಅವರು ಹುಬ್ಳಿ ಭಾಗಕ್ಕೆ ಇಲ್ಲಿ ಬರ್ತಾರೆ ಪ್ರವಾಸಕ್ಕೆ. ಅವ್ರ ಜೊತೆ ಕುಂತು ಇನ್ನೂ ಡೀಟೇಲ್ ಆದಂಥದ್ದು ಎಲ್ಲ ಚರ್ಚೆ ಮಾಡ್ತಾರೆ.
Thank you.
ಅಲ್ಲ, ನಾ ಹೇಳಿದಿಲ್ಲ, ಇವೆಲ್ಲ ಒಂದೊಂದು ಸಣ್ಣ ವಿಚಾರವನ್ನು ತೆಗೆದುಕೊಂಡು ಹಿಂದೆಲ್ಲ ಸಹಜವಾಗಿ ನಡೆಯುವಂಥವೆಲ್ಲ ಏನೋ ಸ್ಟೇಟ್ಮೆಂಟ್ ಕೊಡ್ತಿದ್ರು, ಮತ್ತೊಂದು ಅದಕ್ಕೊಂದು ಅವರು ಉತ್ತರ ಕೊಡ್ತಿದ್ರು.
Sir, camera camera.
ಆದ್ರೆ ಇವತ್ತು ಏನೇ ಒಂದು ಸ್ಟೇಟ್ಮೆಂಟ್ ಬಾಯಿ ಬಿಟ್ಟರು ಅದಕ್ಕೊಂದು FIR. ಇದು ದ್ವೇಷದ ರಾಜಕಾರಣದ ಒಂದು ಸಾಕ್ಷಿ.